ನನ್ನ ಸ್ನೇಹಿತ ಒಬ್ಬ ಸ್ವಲ್ಪ ದಪ್ಪ ಆಗಿದ್ದ. ಅವನಿಗೆ ನಾನು ಹೇಳ್ತಾ ಇದ್ದೆ, ಕುಡಿಯೋದನ್ನ ಕಡಿಮೆ ಮಾಡು, ಸಿಗರೇಟ್ ಹೊಡೆಯೋದನ್ನ ಕಡಿಮೆ ಮಾಡು, ಸಿಕ್ಕ ಸಿಕ್ಕಿದನ್ನ ಆರ್ಡರ್ ಮಾಡಿ ತರಿಸಿ ತಿನ್ನೋದನ್ನ ಕಡಿಮೆ ಮಾಡು, ಸ್ವಲ್ಪ ವರ್ಕೌಟ್ ಮಾಡು ಅಂತ. ಅವನು ಹೇಳ್ತಾ ಇದ್ದ, ಕುಡಿಯೋರು ಸಾಯ್ತಾರೆ, ಕುಡಿದೇ ಇರೋರು ಸಾಯ್ತಾರೆ, ವರ್ಕೌಟ್ ಮಾಡೋರು ಸಾಯ್ತಾರೆ, ಮಾಡದೇ ಇರೋರು ಸಾಯ್ತಾರೆ, ಎಲ್ಲರಿಗೂ ವಯಸ್ಸಾಗುತ್ತೆ, ಎಲ್ಲರೂ ಸಾಯ್ಲೇಬೇಕು, ನಾನು ಸ್ವಲ್ಪ ಖುಷಿಯಿಂದ ಸುಖದಿಂದ ಇದ್ದು ಸಾಯ್ತೀನಿ, ಅದರಲ್ಲಿ ಏನಿದೆ ಅಂತ. ಹೌದು, ಎಲ್ಲರಿಗೂ ವಯಸ್ಸಾಗತ್ತೆ, ಆದ್ರೆ ಅವ್ರಿಗೆ ಐವತ್ತೈದು ಅರವತ್ತು ವರ್ಷಕ್ಕಾಗೋ ವಯಸ್ಸು ನೀನು ಮೂವತ್ತೈದಕ್ಕಾಗತ್ತಯ್ಯ. ದೇಹಕ್ಕೆ ಜಾಸ್ತಿ ಸುಖ ಕಷ್ಟ ಕೊಟ್ಟಷ್ಟು ದೇಹ ನಾಶ ಆಗೋಕ್ ಶುರುವಾಗತ್ತೆ. ನಮ್ಮ ದೇಹ ಒಂದೇ ನಮ್ಮ ಜೊತೆ ಕಡೆಯವರೆಗೂ ಇರುವಂಥದ್ದು. ಇದನ್ನ ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ಸುತ್ತಮುತ್ತ ನಮ್ಮನ್ನ ಪ್ರೀತಿ ಮಾಡೋರಿಗೆ ಕೊಡುವಂತಹ ದೊಡ್ಡ ಗಿಫ್ಟ್. ಈ ಕಡೆ ಸೂಜಿ ಚುಚ್ಚಿಸ್ಕೊಂಡು ಈ ಕಡೆ ಸೂಜಿ ಚುಚ್ಚಿಸ್ಕೊಂಡು ನಾವು ಹೋಗೋಕ್ ಒದ್ದಾಡ್ತಾ ಇರ್ತೀವಿ, ಅವ್ರು ನಮ್ಮನ್ನು ಉಳಿಸ್ಕೊಳಕ್ ಒದ್ದಾಡ್ತಾ ಇರ್ತಾರೆ. ಯಾಕೆ ಒದ್ದಾಟ? ಯಾಕೆ ಅವ್ರಿಗೆ ಆ ಹಿಂಸೆ, ನಮಗ ಆ ಹಿಂಸೆ? ಯಾವತ್ತೂ ಅಷ್ಟೇ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಮಾಡೋ ವ್ಯಾಯಾಮ ಏನು ಒಂದು ಒಂದೂವರೆ ಗಂಟೆ ಇದೆ, ಅದು ನಾವು ಕೊಡೋ ಬಾಡಿಗೆ, ಆ ಜೀವನಕ್ಕೆ ಆ ದಿನಕ್ಕೆ ಕೊಡೋ ಬಾಡಿಗೆ. ಬಾಡಿಗೆ ಕರೆಕ್ಟಾಗಿ ಕೊಡ್ಲಿಲ್ಲ ಅಂತಂದ್ರೆ ಓನರ್ ಬಂದು ಎಬ್ಬಿಸ್ಬಿಡ್ತಾನೆ. ಇಲ್ಲೂ ಹಾಗೆ ಆಗೋದು. ನಿಮ್ಮ ತಟ್ಟೆಯಲ್ಲಿ ಊಟ ಇಲ್ಲ ಅಂತ ಉಪವಾಸ ಮಾಡೋದಕ್ಕೂ ದೇವ್ರಿಗೋಸ್ಕರ ಉಪವಾಸ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಮೊದಲನೇ ಸಿನಾರಿಯೋಲ್ಲಿ ಬಹಳ ಕೆಟ್ಟದಾಗತ್ತೆ, ಯಾಕಂದ್ರೆ ನೀವು ಅದನ್ನು ಫೋರ್ಸ್ಫುಲಿ ಮಾಡ್ತಾ ಇದ್ದೀರಾ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಡಾಕ್ಟ್ರು ಚೀಟಿ ಮೇಲೆ ಓಡೋಕ್ ಶುರು ಮಾಡಿ ಅಂತ ಬರೆಯೋಕ್ ಮುಂಚೆ ಓಡಬೇಕು ಅಂತ. ಯಾಕಂದ್ರೆ ಡಾಕ್ಟ್ರು ಬರೆದ ಮೇಲೆ ಓಡೋದು, ಓಡ್ಬೇಕಲ್ಲ ಅಂತ ಓಡೋದು, ಅದರಿಂದ ತುಂಬಾ ಒಳ್ಳೇದೇನಾಗೋದಿಲ್ಲ. ನಿಮ್ಮ ಮೇಲಿನ ಪ್ರೀತಿಗೋಸ್ಕರ ನಿಮ್ಮ ದೇಹನ ಚೆನ್ನಾಗಿ ನೋಡ್ಕೊಳ್ಳಿ, ಕಸದ ಬುಟ್ಟಿ ಮಾಡ್ಕೋಬೇಡಿ, ಬಾಡಿಗೆ ಕರೆಕ್ಟಾಗಿ ಕಟ್ಟಿ, ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕಿಂತ ದೊಡ್ಡ ಗಿಫ್ಟ್ ಬೇರೆಯವ್ರಿಗೆ ನೀವು ಕೊಡೋಕ್ಕಾಗೋದಿಲ್ಲ. ಯೋಚನೆ ಮಾಡಿ.